Sir, ಇನ್ನೊಂದು, ನೀವು ಆಚೆ ಕಡೆ ಬಂದಾಗ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಅದು ಎಲ್ಲ ಒಂದ್ ಕಡೆ ಒಂದಷ್ಟು ಜನರಿಗೆ ಅದು ಬೇಜಾರಾಯ್ತು. Hanumantha ಪ್ಲೇಸ್ ಅಲ್ಲಿ ಗಾಂಧಿ ಇದ್ರು ಕೂಡ ಹನುಮಂತನೇ ವಿನ್ ಆಗ್ತಿದ್ದ ಅಂತ ಹೇಳ್ಬಿಟ್ಟು.
ಇಲ್ಲ, ಕರ್ನಾಟಕದಲ್ಲಿ ಅಂತ ಮೆನ್ಷನ್ ಮಾಡಿದ್ದೆ ನಾನು. ಏಂತಕ್ಕೆ ಅಂದ್ರೆ ಕರ್ನಾಟಕದಲ್ಲಿ ಜನ ಅವನ ಅಷ್ಟಿಷ್ಟ ಪಟ್ಬಿಟ್ಟಿದ್ದಾರೆ ಅಂತ. ನಾನು Gandhiji sir, I mean father of the nation ಬಗ್ಗೆ ಮಾತಾಡ್ಬೇಕು ಅಂತ ನಾನು ಮಾತಾಡಿಲ್ಲ. ನಾನು ಹೇಳಕ್ ಹೋಗಿದ್ ಬೇರೆ ತರ, ಅದು ಬೇರೆ ತರ ಕನ್ವೆ ಆಗೋಯ್ತು. ಆಮೇಲೆ ಅದಕ್ಕೆ ನನಗೆ ದೊಡ್ಡವರು ಬೈದ್ರು, ಏಯ್ ಯಾಕೆ ಅಂತ. ನಾನು ಇಲ್ಲ ಸರ್, ಅದು ನಾನು ಹಂಗೆ ಹೇಳಕ್ ಹೋಗಿಲ್ಲ, ಹಿಂಗೆ ಹೇಳ್ದೆ, should be very careful ಅಂದ್ರು. ಆಯ್ತು ಸರ್ ಸರಿ ಅಂದೆ. ಅದು it's not intentional, ನಾನು ಬೇರೆ ತರ ಇರಕ್ ಹೋದೆ, ಅದು ಬೇರೆ ತರ ಆಯ್ತಷ್ಟೇ. I am sorry, I am very sorry about it. ನಾನು ಆ ತರ ಮೆನ್ಷನ್ ಮಾಡಕ್ ಹೋಗಿಲ್ಲ. ನಾನು ಹೇಳಿದ್ದು ಕರ್ನಾಟಕದಲ್ಲಿ ಹನುಮಂತನ ಅಷ್ಟು ಇಷ್ಟಪಟ್ಟಿದ್ದಾರೆ ಅಂತ. ನಾನು ಅದನ್ನ ಮೆನ್ಷನ್ ಮಾಡಿದ್ದೀನಿ ಕರ್ನಾಟಕದಲ್ಲಿ ಅಂತ.
ಸರ್, Hanumantha ಟ್ರೋಫಿ ಗೆದ್ದಿದ್ದು ಎಷ್ಟು ವರ್ತ್ ಇದೆ ಸರ್?
ಮೇಡಮ್ ವರ್ತಿದೆ ಮೇಡಮ್. ಮೇಡಮ್ ಅವನು ವೆರಿ ಗುಡ್ ಪ್ಲೇಯರ್, ಅವನು ವೆರಿ ಗುಡ್ ಪ್ಲೇಯರ್ ಅವನು. ಅಂದ್ರೆ ಅವನಿಗೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು, ಆಮೇಲೆ bigg boss ಆಟನ ತುಂಬಾ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡಿದೆ ಹನುಮಂತು. ನಾವೆಲ್ಲ ಸುಮ್ನೆ ಕಿರ್ಚಾಡ್ತಾ ಇದ್ವಿ ಹಂಗೆ ಹಿಂಗೆ ಹಿಂಗೆ ಅಂತ. ಅವ್ನು ಲುಂಗಿ ಹಾಕೊಂಡು ನೆಮ್ಮದಿ ಕೂತ್ಕೊಂಡು ಗೆದ್ಕೊಂಡ್ಬಿಟ್ಟ. <laughs> ಯಾರ ವಿಷಯಕ್ಕೂ ಬರ್ದೆ ಏನೂ ಮಾತಾಡ್ದೆ. ಅವ್ನ್ ಏನಾದ್ರು ನಮ್ಗೆ ಹೆಂಗಾಗೋಯ್ತು ಕಟ್ಟಾಕೋದು ಕೈ ಹಂಗೆ, ಏನಾದ್ರು ಟಾಸ್ಕ್ ಆಡೋಣ ಅಂತ ಅವ್ನ ಆಪೋಸಿಟ್ ಹೋದ್ರು ಏ ಬರೋ ಹೊಡೆದಾಡೋಣ ಅಂತ ಕೇಳಕ್ಕೂ ಆಗಲ್ಲ. ಪಾಪ ಅವ್ ಹೆಂಗ ನಮ್ಗೆ ಹೆಂಗಪ್ಪ ಇವನ್ನ ಕೇಳೋದು ಹೊಡೆದಾಡಕ್ಕೆ ಟಾಸ್ಕ್ಗಳಲ್ಲಿ ಅಂತ ಅದೊಂದು ಒಂಥರ ಆಗೋದು. ಆಮೇಲೆ ಇದ್ರಲ್ಲಿ ಏನಾದ್ರು ಮಾತಾಡಕ್ಕೆ ಜಗಳ ಏನಾದ್ರು ಮಾತಾಡಿದ್ರೆ ನಮ್ಗೆ ಕೋಪ ಬಂದ್ರೆ ಒಂಥರ ಜಗಳ ಆಡಕ್ಕೂ ಆಗ್ತಿರ್ಲಿಲ್ಲ. ಅಣ್ಣ ನನ್ನ ಇಷ್ಟ ಅಣ್ಣ, ನಾನು ಹೇಳ್ತೀನಿ, ನಿನ್ನ ಇಷ್ಟ ಅಣ್ಣ, ನೀನ್ ನನ್ ಬಗ್ಗೆ ಏನಾದ್ರು ಹೇಳ್ಕೊ ಅಂತಾನೆ. ಏನ್ ಅನ್ನಕ್ಕಾಗುತ್ತೆ, ಆಯ್ತು ಬಿಡಪ್ಪ ಅಂತ ಒಂದ್ ಸವಾಸಿಗೆ ಹೋಗೋದ್ ಬಿಟ್ಬಿಟ್ಟೆ ನಾನು.